ನಮಸ್ಕಾರ ವೀಕ್ಷಕರೇ, ಆಪ್ಕಿ ಆವಾಜ್ ಸುದ್ದಿವಾಹಿನಿಯಿಂದ ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ದಸರಾ ಹಬ್ಬದ ಅಂಗವಾಗಿ ಧಾರವಾಡ ನಗರದಲ್ಲಿ ಖರೀದಿ ಜೋರಾಗಿ ನಡೆಯುತ್ತಿದೆ. ವಿಶೇಷವಾಗಿ ಸಿಬಿಟಿ ಮಾರ್ಕೆಟ್ ಪ್ರದೇಶದಲ್ಲಿ ಜನರು ಹಬ್ಬದ ಖರೀದಿಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಿದ್ದಾರೆ. ಆಯುಧ ಪೂಜೆ ಹಾಗೂ ಮಹಾನವಮಿಯ ಸಂಭ್ರಮವನ್ನ ಜನರು ಉತ್ಸಾಹದಿಂದ ಎದುರು ನೋಡ್ತಿದ್ದಾರೆ. ಇದೀಗ ನಮ್ಮ ಆಪ್ಕಿ ಆವಾಜ್ ಸುದ್ದಿವಾಹಿನಿಯ ಪ್ರತಿನಿಧಿ ರಶೀದ್ ಅಕ್ಕಿ ಸಿಬಿಟಿ ಮಾರ್ಕೆಟ್ನಲ್ಲಿ ಇದ್ದಾರೆ. ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಈ ವರ್ಷದ ದಸರಾ ಹಬ್ಬದ ತಯಾರಿಗಳು ಹೇಗೆ ನಡೆಯುತ್ತಿವೆ ಎನ್ನುವುದನ್ನ ಅವರಿಂದಲೇ ಕೇಳೋಣ.
ನಮಸ್ಕಾರ ವೀಕ್ಷಕರೇ, ನಿಮ್ಮ ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವಿವತ್ತು ಧಾರವಾಡ ಮಾರ್ಕೆಟಲ್ಲಿ ಇದ್ದೀವಿ. ಬನ್ನಿ ವೀಕ್ಷಕರೇ, ಮಾತಾಡೋಣ. ಇವತ್ತು ದಸರಾ ಹಬ್ಬದ ಯಾವ ಥರ ತಯಾರಿ ನಡೀತಾ ಇದೆ ಧಾರವಾಡ CBT ಮಾರ್ಕೆಟಲ್ಲಿ ನೋಡ್ತಾ ಇದ್ದೀರಿ. ದಸರಾ ಹಬ್ಬದ ತಯಾರಿಗಾಗಿ ಖರೀದಿಗಾಗಿ ಬರ್ತಾ ಇದ್ದಾರೆ. ಮಾರ್ಕೆಟಲ್ಲಿ ತುಂಬ ಟ್ರಾಫಿಕ್ ಎಲ್ಲ ಜಾಮ್ ಆಗ್ತಾ ಇದೆ. ಜನರು ಆಗಲಿ ಪೂಜೆ ಸಲ್ಲಿಸೋಕ್ಕೆ ತಯಾರಿ ಮಾಡ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ಮಾತಾಡೋಣ. ಈ ಬಾರಿ ಹೆಂಗ್ರಿ ತಯಾರಿ ಹಬ್ಬದ?
ಹಾ, ಹಬ್ಬ ಸೂಪರ್ ನಡೆದಿದೆ ರೀ.
ಹಬ್ಬದ ತಯಾರಿ ಹೆಂಗೆ ನಡೀತಿದ್ರಿ?
ನೋಡ್ರಿ, ಇಲ್ಲ ಬಂಗಾರ ಎಲ್ಲ ತುಂಬಿ ಬಿಟ್ಟಿದೆ ರೀ.
ಅಲ್ಲಿ ಹಾಂ,
ಈ ಬಂಗಾರ ಇಲ್ದಂಗ ಪೂಜೆ ಇಲ್ರಿ. ಆ ತರ ನೋಡ್ರಿ, ಈ ತರ ಎಲ್ಲಿ ಸಿಗ್ಬೇಕ್ರಿ ಈ ತರ ಬಂಗಾರ?
ಪೂಜೆ. ಹಾಂ ಹಾಂ,
ಇದೇ ನಮ್ ದೇವಸ್ಥಾನಕ್ಕೆ ಆಗೋದೇ ಇದೆ.
ಏನು ಮಹತ್ವ ಇರೋದು? ಮಹತ್ವ ಏನಿದೆ ಇರೋದು?
ಮಹತ್ವ ಅಂದ್ರೆ ಅಮ್ಮನ ಮಹತ್ವ ಇದೆ. ಅಮ್ಮನಿಗೆ ಇದು ಬೇಕೇ ಬೇಕು.
ಹ್ಞೂ,
ದುರ್ಗಾ ಮಾತಾಗೆ ಇದು ಇಲ್ದಂಗೆ ಪೂಜೆ ಇಲ್ಲ. ತುಂಬಾ ಖುಷಿಯಾಗಿದೆ, ತುಂಬಾ ಖುಷಿಲಿಂತ್ರ ಆಚರಣೆ ಮಾಡ್ತಾ ಇದ್ದೀವಿ.
ಈ ವರ್ಷ
ಮಳೆ ಆಗಿದೆ, ಬೆಳೆ ಆಗಿದೆ, ಸೂಪರ್ ಆಗಿದೆ ಎಲ್ಲ.
ಧಾರವಾಡ
ಧಾರವಾಡ ಜನಕ್ಕೆ ಎಲ್ಲರಿಗೂ ಹ್ಯಾಪಿ ದಸರಾ. ಆಗಿದೆ ವ್ಯಾಪಾರ.
ಚೆನ್ನಾಗೈತೆ.
ತಗೋಬರ್ರಿ, 10 10 ರೂಪಾಯಿ ಗಿಡ ಹೊಲ್ದಾಯ್ತು ತಮ್ದು ರೀ.
ಹಾಂ ಅಕ್ಕರ, ಏನು ಹೆಂಗೈತ್ರಿ ಹೂ? ಹೂ ಡಿಮ್ಯಾಂಡ್ ಹೆಂಗೈತ್ರಿ ಅಕ್ಕರ?
ಚಲೋ ಐತಿ, ಚಲೋ ಐತಿ.
ಜನ ಜನ ಬರಾಕತ್ತಾರ ಮಾರ್ಕೆಟ್ನಾಗ?
ಬರಾತಾರ.
ಆಯ್ತು. ಏನವ ಇದು?
ಇವು ಸಣ್ಣ ಬನ್ರಿ, ದೊಡ್ಡ ಮನ್ರಿ.
ದೊಡ್ಡ ಬಂದು.
ಬರ್ರಿ.
ಹಾಂ
ಇದ್ರಿ ಪೂಜಾಕ್ರಿ ಬನ್ನಿ ಗಿಡಕ್ಕೆ ಹೋಗಾರ ಮಕ್ಕಳೇ ಒಂದ್ರಿ.
ಹ್ಞೂ ಹಾಂ, ಹೆಂಗೆ ಕೊಟ್ರಿ ಇದು?
ಅಲ್ರಿ ಇದ್ರಿ.
ಹ್ಞೂ,
ಇದು 20 ರೂಪಾಯಿ, ಅದು 20 ರೂಪಾಯಿ ರೀ. ಇದು 20 ರೂಪಾಯಿ ಅಲ್ಲ, ಎಲ್ಲ ಬೇಕ್ರಿ ಅಪ್ಪಾರ.
ಸರಿ ಸರಿ ಬಿಡಿ.
ವ್ಯಾಪಾರ ಬಿಡಪ್ಪ, ವ್ಯಾಪಾರ ಅನ್ನೋದು ಗಿರಾಕಿ ಬರತ್ತಿಲ್ಲ.
ಯಾಕ?
ಏನು ಆಮೇಲೆ ಎಲ್ಲಿ ನೋಡಿದಲ್ಲಿ ಚೀಲ ಅದಾವು, ಮತ್ತು ನಮ್ದು ಎಲ್ಲಿ ಕ್ಲೀನ್ ಮಾಡ್ತಾರಪ್ಪ?
ಹೆಂಗೆ ಶೇಂಗಾ ಹೆಂಗೆ ನಡೆದವೆ?
ಶೇಂಗಾ ಏನ್ ವ್ಯವಹಾರ ಇಲ್ಲ ಬಿಡ್ರಿ,
ಹಾಂ
ವ್ಯವಹಾರ ಇಲ್ಲ.
ನೋಡಂತಪ್ಪ, ನೀ ನೋಡಂತ ಇಲ್ಲ
ಹಾಂ, ಹೆಂಗೈತ್ರಿ? ಹಾಂ.
ಚಲೋ ಐತೆ ಸರ್ ಮಾರ್ಕೆಟ್ ಎಲ್ಲ. ಮಾರ 50 ರೂಪಾಯಿ ಸರ್ ನಮ್ಮ ದಾವಣಗೆರೆ ಚೆಂಡೂಲ್ ಮಾರ್ ಎಲ್ಲ ಚೆನ್ನಾಗೈತ್ರಿ ವ್ಯಾಪಾರ ಇಲ್ಲಿ.
ಜನ ಹೆಂಗೆ ಮಾರ್ಕೆಟ್ನಾಗ ಜನ ತುಂಬ ಬರಾಕತ್ತಾರ?
ಎಲ್ಲ ಜನ ಅದಾರೆ ಸರ್.
ಜನ ಹೆಚ್ಚಿಗೆ ಬರಾಕತ್ತಾರ?
ಬರಾದ ಸರ್, ಎಲ್ಲ ಬರತ್ತಾರ ಜನ.
ಈ ಬಾರಿ ಹೆಂಗೈತಪ್ಪ? ಚಲೋ ಐತ್ರಿ.
ಇಲ್ಲಿಗೆ ಜನರು ಕುಟುಂಬ ಸಮೇತ ಆಗಮಿಸಿ ಹಬ್ಬದ ಶಾಪಿಂಗ್ನಲ್ಲಿ ತೊಡಗಿಸಿಕೊಂಡಿದ್ದಾರೆ. ಬಣ್ಣ ಬಣ್ಣದ ಉಡುಪುಗಳು, ಅಲಂಕಾರ ಸಾಮಗ್ರಿಗಳು, ಆಟಿಕೆಗಳು ಮತ್ತು ಸಿಹಿ ತಿಂಡಿಗಳ ಮಾರಾಟದಲ್ಲಿ ವಿಶೇಷ ಚಟುವಟಿಕೆ ಗೋಚರಿಸುತ್ತಿದೆ. ವ್ಯಾಪಾರಿಗಳು ಕೂಡ ಹಬ್ಬದ ಸಮಯದಲ್ಲಿ ವಿಶೇಷ ರಿಯಾಯಿತಿ ಘೋಷಣೆ ಮಾಡಿರುವುದರಿಂದ ಗ್ರಾಹಕರ ಸಂಖ್ಯೆಯು ಹೆಚ್ಚಾಗಿದೆ. ಇದಲ್ಲದೆ ನಾಳೆ ನಡೆಯಲಿರುವ ಆಯುಧ ಪೂಜೆ ಹಾಗೂ ಮಹಾನವಮಿ ಹಬ್ಬದ ಕಾರ್ಯಕ್ರಮಕ್ಕೆ ಸಂಬಂಧಿಸಿದ ಸಿದ್ಧತೆಗಳು ನಡೆಯುತ್ತಿದ್ದು, ದೇವಸ್ಥಾನಗಳಲ್ಲೂ ಸಜ್ಜು ಕಾರ್ಯ ಜೋರಾಗಿದೆ. ಧಾರವಾಡ ಇಂದ ರಶೀದ್ ಅಕ್ಕಿ ಅವರ ವರದಿ.